ಯೌವನ ಕಾಲದಲ್ಲಿ ಯಾರಿರಬೇಕಂತೆ ಅಮ್ಮ? ಯೌವನ ಕಾಲದಲ್ಲಿ ಯಾರಿರಬೇಕು? ಸ್ಮರಿಸ್ಬೇಕು. ಸ್ಮರಿಸ್ಬೇಕಂದ್ರೆ ಅವರನ್ನು ಹೃದಯದಲ್ಲಿ ಕರ್ಕೊಂಡು ಬರಬೇಕು. ಹೃದಯದಲ್ಲಿ ಬರಬೇಕವರು. ಯಾರು ಬರಬೇಕು? ತಂದೆಯಾದ ದೇವರು ಬರಬೇಕು, ಯೇಸು ಕ್ರಿಸ್ತರು ಬರಬೇಕು, ಪವಿತ್ರ ಆತ್ಮನಿರಬೇಕು. ಮತ್ತು ಯಾರಿದ್ದಾರೆ? ಯಾರಿದ್ದಾರೆ ತಂದೆಯಾದ ದೇವರ ಸ್ಥಾನದಲ್ಲಿ? ದೇವರ ಸ್ಥಾನದಲ್ಲಿ ಎರಡನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 4ನೇ ವಚನ ನೋಡಿ. ಯಾವುದು ದೇವರೆನಿಸಿಕೊಳ್ಳುತ್ತದೋ, ಯಾವುದು ಪೂಜೆ ಹೊಂದುತ್ತದೋ ಅದನ್ನೆಲ್ಲ ನಾಶನಕ್ಕೆ ಅಧೀನನಾದ ಆ ಪುರುಷನು ಎದುರಿಸಿ ಅದಕ್ಕಿಂತ ಮೇಲಾಗಿ ತನ್ನನ್ನು ತಾನೇ ಹೆಚ್ಚಿಸಿಕೊಂಡು ತಾನು ದೇವರೆಂದು ಹೇಳಿಕೊಂಡು ದೇವರ ಗರ್ಭಗುಡಿಯಲ್ಲೇ ಕುಳಿತುಕೊಳ್ಳುತ್ತಾನೆ. ದೇವರ ಗರ್ಭಗುಡಿ. ದೇವರ ಗರ್ಭಗುಡಿ ಏನೆಂದು ನೋಡಿದ್ದೇವೆ? ನಮ್ಮ ದೇಹ. ದೇವರ ಗರ್ಭಗುಡಿ ಯಾವುದು? ನಮ್ಮ ದೇಹ. ದೇವರ ಮನೆ ನಮ್ಮ ದೇಹ ಆಗಿರುವಾಗ ಯಾರಿದ್ದಾರಂತೆ? ದೇವರ ಗರ್ಭಗುಡಿಯಲ್ಲೇ ಕುಳಿತುಕೊಂಡಿದ್ದಾನೆ. ಯಾರು? ದುರಾತ್ಮನು. ದುರಾತ್ಮನು, ಹೌದಲ್ವ? ಯಾವುದು ದೇವರೆನಿಸಿಕೊಳ್ಳುತ್ತದೋ, ಯಾವುದು ಪೂಜೆ ಹೊಂದುತ್ತದೋ ಅದನ್ನೆಲ್ಲ ನಾಶನಕ್ಕೆ ಅಧೀನನಾದ ಆ ಪುರುಷನು, ಅಂದರೆ ಸೈತಾನನು ಎದುರಿಸಿ ಅದಕ್ಕಿಂತ ಮೇಲಾಗಿ ತನ್ನನ್ನು ತಾನೇ ಹೆಚ್ಚಿಸಿಕೊಂಡು ತಾನು ದೇವರೆಂದು ಹೇಳಿಕೊಂಡು ದೇವರ ಗರ್ಭಗುಡಿಯಲ್ಲೇ ಕುಳಿತುಕೊಳ್ಳುತ್ತಾನೆ. ದೇವರ ಗರ್ಭಗುಡಿಯಲ್ಲೇ ಅಂದರೆ ದೇವರ ಮನೆಯಲ್ಲಿ ಯಾರಿದ್ದಾರಂತ ನೋಡುವಾಗ ದೇವರ ಮನೆಯಲ್ಲಿ ದೇವರಿಲ್ಲ. ದೇವರ ಮನೆಯಲ್ಲಿ ದೇವರಿಲ್ಲ. ದೇವರ ಮನೆಯಲ್ಲಿ ದುರಾತ್ಮ ಇದೆ. ದುರಾತ್ಮ ಇರುವುದರಿಂದ ನೀನು ಚೆನ್ನಾಗಿ ಕುಡಿಪಾ, ನೀನು ಚೆನ್ನಾಗಿ ವ್ಯಭಿಚಾರ ಮಾಡು, ಹಣದಗೋಸ್ಕರ ದೋಚುಕೋ, ಮೋಸ ಮಾಡು, ಸುಳ್ಳು ಮಾತುಗಳನ್ನು ಹೇಳು, ಎಲ್ಲ ಮಾಡು. ಅದಕ್ಕೆ ನಮ್ಮ ದೇಹದ ಮೂಲಕ ಎಷ್ಟು ಅನ್ಯಾಯ ನಡೀತಾ ಇದೆ ಈ ಪ್ರಪಂಚ ದೇಶದಲ್ಲಿ ನೋಡುವಾಗ, ಎಷ್ಟು ಅನ್ಯಾಯಗಳು, ಎಷ್ಟು ಅಧರ್ಮಗಳು ನಡೀತಾ ಇದೆ ಪ್ರಿಯರಾದ ದೇವ್ರ ಮಕ್ಕಳಿಗೆ.